ಆರೋಪ ಇದೆ. ಪರಿವರ್ತನೆ ಜಗದ ನಿಯಮ, ಬದಲಾವಣೆಗಳು ಬೇಕು. ಬದಲಾವಣೆಯಲ್ಲಿ ಮೂಲ ಸತ್ವ ಕೊಚ್ಚಿಕೊಂಡು ಹೋಗದಾಗೆ ನೋಡ್ಕೊಳ್ಬೇಕು. ಬದಲಾವಣೆಯೇ ಬೇಡ ಅಂತ ಹೇಳಿದರೆ ಅದು ತಪ್ಪಾಗ್ತದೆ. ಕಾಲ ಬದಲಾದ ಹಾಗೆ ವ್ಯವಸ್ಥೆಗಳು ಬದಲಾಗ್ತದೆ, ಜನರ ಮನೋಧರ್ಮವೂ ಬದಲಾಗ್ತದೆ. ಈಗ ತಕ್ಷಣ ಸಿಗಬೇಕು ಯಾವುದಿದ್ದರೂ ಅದನ್ನು ನಿಧಾನವಾಗಿ. ಕಾಯಷ್ಟು ಜ್ವರ ಬಂದರೆ ನಾನು ಆಯುರ್ವೇದಿಕ ಔಷಧ ತಗೊಳ್ತೇನೆ, ಒಂದು ವಾರ ಆದರೂ ತೊಂದರೆ ಇಲ್ಲ, ಗುಣ ಆದರೆ ಸಾಕು, ಆ ಭಾವನೆ ಇಲ್ಲ. ತಕ್ಷಣ ಔಷಧ ತಗೊಂಡ ತಕ್ಷಣ ಗುಣ ಆಗಬೇಕು. ಆವಾಗ ಇದೆ ಅಂಥ ಮನೋಧರ್ಮ ಇರುವಾಗ ನಾವು ಅದು ಬದಲಾಗಿದೆ. ಹೌದು, ಆ ಕಾಲದಲ್ಲಿ ಪರಿಸ್ಥಿತಿ ಆಗಿತ್ತು, ಆ ಕಾಲಕ್ಕೆ ಅದು ಸರಿ, ಈ ಕಾಲಕ್ಕೆ ಇದು ಸರಿ. ಆ ಕಾಲದಲ್ಲಿ ಈಗ ಹೇಳಿದರೆ ಆಗುವುದಿಲ್ಲ. ಇನ್ನು ಮುಂದೆ ಇನ್ನೂ ಬದಲಾವಣೆ ಆಗ್ಬೋದು, ಏನೆಲ್ಲ ಆಗ್ಬೋದು ನೋಡಿ. ಯಕ್ಷಗಾನದಲ್ಲಿ ಒಂದೊಂದು ವಿಭಾಗವನ್ನು ಮೆರೆಸುವಂತಹ ಕೆಲಸಗಳು ಆಗ್ತಾಯಿದೆ. ಹಾಸ್ಯ ವೈಭವ ಇರ್ಬೋದು, ಆಮೇಲೆ ಗಾನ ವೈಭವ ಇರ್ಬೋದು, ನೃತ್ಯ ವೈಭವ ಇರ್ಬೋದು. ಇದೆಲ್ಲ ಮೊದಲು ಇರಲಿಲ್ಲ. ಈಗ ಯಾಕೆ ಮಾಡೋದು ಅಂತ ಕೇಳಿದರೆ, ಬೆಳವಣಿಗೆ ದೃಷ್ಟಿಯಿಂದ ಇನ್ನೂ ಅನೇಕ ಮಂದಿಯನ್ನು ಇತ್ತ ಆಕರ್ಷಣೆ ಮಾಡೋದಕ್ಕೆ ಇಂತಹ ಬದಲಾವಣೆಗಳು ಅನಿವಾರ್ಯ. ಕಲಾವಿದನೇ ಅನಿವಾರ್ಯ. ಕಲಾವಿದ ಇನ್ನು ಅವನ ತಾರಾ ಮೌಲ್ಯವನ್ನು ಉಳಿಸ್ಕೊಳ್ಬೇಕಿದ್ರೆ ಏನಾದರೂ ಸ್ವಲ್ಪ ವಿಶೇಷತೆ ಅವನನ್ನು ಹಾಕಲೇಬೇಕಲ್ಲ. ಈಗ ಅರ್ಜುನ ಹಿಂದೆ ಮಾಡಿದವರು ತುಂಬ ಮಂದಿ ಇದ್ದಾರೆ. ಆ ಅರ್ಜುನನಿಗೆ ಈ ಅರ್ಜುನನಿಗೆ ಏನು ವ್ಯತ್ಯಾಸ? ಅರ್ಜುನ ಅರ್ಜುನನೇ, ಅದರಲ್ಲಿ ಬದಲಾವಣೆ ಇಲ್ಲ. ನಾನು ಅದನ್ನು ಚಿತ್ರಣ ಮಾಡುವ ಕ್ರಮ. ದೇವೇಂದ್ರ ಬಹುತೇಕ ಎಲ್ಲ ಪ್ರಸಂಗಗಳಲ್ಲಿ ದೇವೇಂದ್ರ ಪಾತ್ರ ಬರ್ತದೆ. ಆದರೆ ಎಂಪೆಕಟ್ಟ ರಾಮರೈಗಳು, ದಿವಂಗತ ಎಂಪೆಕಟ್ಟ ರಾಮರೈಗಳ ದೇವೇಂದ್ರ ಅದು ಬೇರೆ. ಹಾಗಂತೇಳಿ ಅದು ಬೇಡ ಅಂತ ಹೇಳುವವರು ಯಾರಿಲ್ಲ, ಬೇಕು ಅದು. ಅದು ತಪ್ಪು ಅಂತ ಹೇಳುವಾಗಿಲ್ಲ, ತಪ್ಪು ಅಂತ ಹೇಳುವುದೇ ತಪ್ಪು ಅಂತ ಆಗ್ತದೆ ನನಗೆ. ಕಲಾವಿದ ಅವ ತನ್ನ ಪ್ರೌಢಿಮೆಯಿಂದ, ತನ್ನ ಅನುಭವದಿಂದ ಆ ಪಾತ್ರವನ್ನು ಚಿತ್ರಣ ಮಾಡ್ತಾನೆ. ಲೋಪ ಆಗಬಾರ್ದು, ಅದು ದೇವೇಂದ್ರ ಹೋಗಿ ಧೂಮ ಆಗಬಾರ್ದು. ಇಷ್ಟೇ. ಕಲಾವಿದರಲ್ಲಿ ಈ ಮಟ್ಟವನ್ನು ಉಳಿಸಿಕೊಂಡ್ರೆ ಅದು ಪರಿವರ್ತನೆ ತಪ್ಪು ಅಂತ ಹೇಳುವವರಿಗೆ ಉತ್ತರ ಇದೆ ನೋಡಿ. ಅದನ್ನು ಯಾವ ದೃಷ್ಟಿಕೋನದಿಂದ ನೀವು ನೋಡ್ತೀರಿ ಅದರ ಹಾಗೆ ಅದನ್ನು ಚಿತ್ರ ನೀವು ಅದನ್ನು ಒಪ್ಪಿಕೊಳ್ಬೋದು. ಈ ಒಂದು ಮಧ್ಯ ಸಮಯದಲ್ಲಿ, ಮಧ್ಯ ಅಂದರೆ ಒಂದು ಹಿಂದಿನ ಪರಂಪರೆಗೂ ಇನ್ನು ಮುಂದಿನದಕ್ಕೂ ಈಗ ಇರುವಂಥದ್ದು ಇದು ಮಧ್ಯ. ಈ ಸಂದರ್ಭದಲ್ಲಿ ಒಮ್ಮೆ ಯಕ್ಷಗಾನ ವಾಣಿಜ್ಯೀಕರಣ ಆಯಿತು, ಡೇರೆ ಮೇಳಗಳೆಲ್ಲ ಆರಂಭವಾಯಿತು, ಟಿಕೆಟ್ ಪಡ್ಕೊಂಡು ಯಕ್ಷಗಾನ ನೋಡುವಂತಹ ಒಂದು ವ್ಯವಸ್ಥೆ ಆಯಿತು.
ಆ ಡೇರೆ ಮೇಳಕ್ಕೆ ಒಂದು 10-60 ಮಂದಿಯ ಜೀವನೋಪಾಯದ ಜವಾಬ್ದಾರಿ ಇದೆ ಆ ಮೇಳವನ್ನು ನಡೆಸುವವರಿಗೆ. ಆವಾಗ ಅವು ಕೊಡುವಂಥ ಕಥಾವಸ್ತು ಪರಿಣಾಮಕಾರಿಯಾಗಬೇಕು, ಜನರನ್ನು ಆಕರ್ಷಣೆ ಮಾಡಬೇಕು, ಜನರು ಬರಬೇಕಾದ್ರೆ ಹತ್ತಿರ ಬರಬೇಕಿದ್ರೆ ಏನಾದರೂ ವಿಶೇಷತೆ ಬೇಕು. ವಿಶೇಷತೆ ಇದ್ದರೆ ಅದನ್ನೊಮ್ಮೆ ನೋಡುವ, ಅದು ಏನು ಅಂತ ನೋಡುವ ಎನ್ನುವಂಥ ಭಾವನೆಯಿಂದ ಬರ್ತಾರೆ. ಮೇಳ ಉಳಿಬೇಕು, ಮೇಳ ಉಳಿದರೆ ಕಲಾವಿದರಿಗೆ ಒಂದು ಬದುಕಿದೆ. ಆವಾಗ ಇಂಥದ್ದೆಲ್ಲ ಗಿಮಿಕ್ಸ್ಗಳು ಬಂತು. ಯಾವುದು ನಿಮ್ಮ ಸಿನಿಮಾ ಶೈಲಿ, ಹಾಡುಗಾರಿಕೆ, ಸಂಗೀತ ಬಂತು. ಇದು ಇವತ್ತು ನಿನ್ನೆದ್ದಲ್ಲ, ಹಿಂದಿನಿಂದಲಿತ್ತು. ದಾಮೋದರ ಮಣ್ಣಿಚರಂಥವರು ಸಂಗೀತ ಶೈಲಿಯಲ್ಲಿ ಭಾಗವತಿಯವರು, ಕುಬಣೂರು ಶ್ರೀಧರರಾವರಂಥವರು ಅದೊಂದು ಸ್ವರೂಪದ ಸಂಗೀತ ಶೈಲಿ, ದಿನೇಶ್ ಅಮ್ಮಣ್ಣಯರು, ಬಲಿಪರು, ಮತ್ತು ಈರಾ ಗೋಪಾಲಕೃಷ್ಣ ಭಾಗವತರು, ಇಂಥವರೆಲ್ಲ ಅವರು ಹಾಡ್ತಿದ್ದದ್ದು. ಅಗರಿ ಶ್ರೀನಿವಾಸ ಭಾಗವತರು, ಇವರೆಲ್ಲ ಮೂಲ ಯಕ್ಷಗಾನವನ್ನು ಬಿಟ್ಟು ಅವರು ಆಚೆ ಈಚೆ ಹೋಗ್ತಿರ್ಲಿಲ್ಲ. ಯಾಕೆ ಅಂತ ಹೇಳಿದರೆ ಅವ್ರಿಗೆ ಗೊತ್ತಿರಲಿಲ್ಲ, ಅದರ ಬಗ್ಗೆ ಅವರ ಚಿಂತನೆ ಇರಲಿಲ್ಲ. ಅವರು ಹಿರಿಯರು ಯಾವುದನ್ನು ಕೊಟ್ಟಿದ್ದಾರೋ ಅಷ್ಟನ್ನೇ ಮಾಡಿಕೊಂಡು ಹೋಗಿದ್ರು, ಅದು ಅಷ್ಟರಲ್ಲೇ ಸೀಮಿತವಾಗಿತ್ತು. ಇದು ಹಾಗಲ್ಲ. ಮೇಳದ ಒಬ್ಬ ಕಲಾವಿದನಾದ ಮೇಲೆ ನಮ್ಮ ಮೇಳಕ್ಕೆ ಬೇಡಿಕೆ ಹೆಚ್ಚಾಗಬೇಕು, ಸಂಘಟಕರು ಆ ಮೇಳದ ಆಟವನ್ನು ವಹಿಸ್ಕೊಳ್ಬೇಕು. ವಹಿಸ್ಕೊಳ್ಬೇಕೆಂದರೆ ಇಂಥ ವಿಶೇಷತೆಗಳು ಬೇಕು. ಅದು ಸಿನಿಮಾ ಹಾಡು ಇರ್ಬೋದು, ಜಾನಪದ ಇರ್ಬೋದು, ಲಾವಣಿ ಇರ್ಬೋದು. ಜನರು ಸ್ವೀಕಾರ ಮಾಡಿದ್ದಾರೆ. ಇಲ್ಲ, ಅದು ಪರಂಪರೆಗೆ ದೊಡ್ಡ ಹೊಡೆತ, ಪರಂಪರೆಯನ್ನು ಮೀರಿ ಇದೆ. ಅದನ್ನು ಉಳಿಸ್ಕೊಳ್ಬೇಕಿದ್ರೆ ಈ ಸಾಮಾನ್ಯ ಕಲಾವಿದರಿಂದ, ಸಾಮಾನ್ಯ ಸಂಘಟಕರಿಂದ ಸಾಧ್ಯ ಇಲ್ಲ. ಅದೇ ಮ್ಯೂಸಿಯಮಲ್ಲಿ ನೋಡ್ಬೋದು, ಶಿವರಾಮ ಕಾರಂತರವರು ಅಂಥವರೆಲ್ಲ ಅದಕ್ಕೆ ಚಿಂತನೆ ಮಾಡಬೇಕು. ಅದಕ್ಕಂತಲೇ ಒಂದು ಶಾಲೆ, ಇದು ಪರಂಪರೆ ಅಂದರೆ ಹೀಗೆ ಅಂಥದ್ದು ಮ್ಯೂಸಿಯಂ ಏನಾದರೂ ಮಾಡಿದರೆ ಆಗ್ಬೋದು ಹೊರತು ಇದನ್ನೇ ನಂಬಿ, ಯಕ್ಷಗಾನ ಪ್ರದರ್ಶನವನ್ನೇ ನಂಬಿ ಮೇಳ ಕಟ್ಟಿದ ಯಜಮಾನ ಕಲಾವಿದನ ಬದುಕಿಗೆ ಪೂರಕವಾಗಬೇಕಿದ್ರೆ ಅನಿವಾರ್ಯವಾಗಿ ಇಂಥದ್ದೆಲ್ಲ ಬಂದಿದೆ. ಬಂದ ತಕ್ಷಣ ಇದು ನಾಶ ಆಯಿತು ಅಂತ ಹೇಳುವುದು ಹೇಳ್ಬೋದು, ಅವನಿಗೆ ಇದರ ನೋವು ಗೊತ್ತಿಲ್ಲ. ಈಗ ಏನು ವ್ಯತ್ಯಾಸ ಆಗಿದೆ? ಏನು ವ್ಯತ್ಯಾಸ ಆಗಲಿಲ್ಲ. ನಾಲ್ಕು ಕಂಬದ ಒಳಗೆ ಯಕ್ಷಗಾನ ಆಗೋದು, ಭಾಗವತರೇ ಪದ್ಯ ಹೇಳೋದು, ಚೆಂಡೆಯವರೇ ಚೆಂಡೆ ಬಾರಿಸೋದು, ಮಾತು ಕಲಾವಿದನೇ ಮಾತಾಡೋದು, ಬಣ್ಣ ಹಾಕೋದು, ಬಣ್ಣದಲ್ಲಿ ಸ್ವಲ್ಪ ವ್ಯತ್ಯಾಸ ಇರ್ಬೋದು. ಈಗಿನ ಸುಲಭ ಯಾವುದುಂಟು ಅದನ್ನು ಮಾಡಿಕೊಂಡು ಹೋಗುದು. ಯಕ್ಷಗಾನ ನಾಟಕ ಅಂತ ಆಗಿದೆ. ಕರ್ನಾಟಕ ಮೇಳ ಹಿಂದೆ ಯಕ್ಷಗಾನ ನಾಟಕ ಸಭಾ ಅಂತ ಹೆಸರಿತ್ತು, ನಾಟಕವೂ ಬಂತು. ಅದೇ ನಾನು ಹೇಳಿದ ಮೂಲ ಸ್ವರೂಪ ಉಳಿಬೇಕಿದ್ರೆ ಅದರದ್ದೇ ಗ್ರಂಥ ಇಟ್ಟುಕೊಂಡು ಅದಕ್ಕೆ ಒಂದು ಪಾಠಶಾಲೆ ಮಾಡಿ ಆ ಪಾಠಶಾಲೆ ಮೂಲಕ ಶಿಕ್ಷಣ ಕಲಿತು, ಇದು ಹೀಗೆ ಪರಂಪರೆ ಅಂದರೆ ಹೀಗೆ. ಹಾಗೆ ಅದನ್ನು ಪ್ರತ್ಯೇಕ ಮಾಡಬೇಕು ಹೊರತು ಇದರಲ್ಲಿ ಅದನ್ನು ನಿರೀಕ್ಷೆ ಮಾಡಬಾರ್ದು. ಇದು ಜೀವನೋಪಾಯಕ್ಕಾಗಿ ಕಲಾವಿದ ಮತ್ತು ಕಲಾವಿದರನ್ನು ಪೋಷಣೆ ಮಾಡುವಂಥ ಮೇಳದ ಯಜಮಾನ ಅನಿವಾರ್ಯವಾಗಿ ಹೀಗೆ ಮಾಡಲೇಬೇಕಾಗ್ತದೆ. ಮೂಲ ಸ್ವರೂಪ ಉಳಿಬೇಕಿದ್ರೆ ಆ ಪ್ರಕಾರ ಹೋಗಬೇಕು, ಆ ಗ್ರಂಥದ ಪ್ರಕಾರ.
ಈಗ ಅದನ್ನು ಕೂಡ ಯಕ್ಷಗಾನ ಅಕಾಡೆಮಿ ಕೆಲವು ವರ್ಷಗಳಿಂದ ಅದಕ್ಕೊಂದು ಪಠ್ಯಪುಸ್ತಕ ಅಂತ ಮಾಡಿದ್ದಾರೆ, ಪರಂಪರೆ ಅಂದರೆ ಹೀಗೆ ಅಂತ. ಅದನ್ನು ಮಾಡ್ಬೋದು, ಇದರಲ್ಲಿ ನಿರೀಕ್ಷೆ ಮಾಡಬಾರ್ದು. ಇದು ವ್ಯವಸಾಯಿ ಕಲಾವಿದರ ತಿರುಗಾಟ ಇದು. ಈ ನಮ್ಮಲ್ಲೆಲ್ಲ ಅದನ್ನೆಲ್ಲ ನಿರೀಕ್ಷೆ ಮಾಡಬಾರ್ದು. ಯಕ್ಷಗಾನ ಅಲ್ಲ, ಎಲ್ಲ ವಿಭಾಗ, ಎಲ್ಲ ಶಿಕ್ಷಣವು ಗುರುವಿನಿಂದ ಬಂದರೆ ಅದು ಯಶಪ್ರದ ಆಗ್ತದೆ. ಅಂದರೆ ಅದನ್ನು ನಮ್ಮನ್ನು ತಿದ್ದುದಕ್ಕೊಬ್ಬ ಗುರು ಇರ್ತಾನೆ. ಎಲ್ಲಿ ನಾವು ತಪ್ಪಿ ಹೋಗ್ತೀವೋ ಅದನ್ನು ಸರಿ ಮಾಡೋದಕ್ಕೆ ಗುರು ಇರ್ತಾರೆ. ನಾವೆಲ್ಲ ಹಾಗೆ ಕಲ್ತವರು ಗುರುಮುಖೇನ. ಯಕ್ಷಗಾನದರಲ್ಲೂ ಪ್ರಮುಖವಾಗಿ ಗುರುಮುಖೇನವೇ ಬರಬೇಕು. ಈಗ ಸರ್ವತಂತ್ರ ಸ್ವತಂತ್ರರು ಇದರಲ್ಲಿ ಮೊಬೈಲಲ್ಲಿ ಯಾವುದೋ ಒಂದು ಇದರಲ್ಲಿ ಬರ್ತದೆ, ಯೂಟ್ಯೂಬಲ್ಲಿ, ಅದನ್ನು ನೋಡಿ ಆ ಪಾತ್ರಕ್ಕೆ ಅದರಲ್ಲಿ ಎಷ್ಟು ಉಂಟು ಅಷ್ಟನ್ನೇ ತಯಾರಾಗಿ ಹೋಗ್ತಾನೆ. ಅವನಿಗೆ ಒಂದು ಪದ್ಯ ಅಲ್ಲಿ ಹೆಚ್ಚು ಕೊಟ್ಟರೆ ಅವನಿಗೆ ಏನು ಮಾತಾಡಬೇಕು, ಏನು ಮಾಡಬೇಕು ಅಂತ ಅವನಿಗೆ ಗೊತ್ತಿರೋದಿಲ್ಲ. ಈಗಿನ ಕಲಾವಿದರಲ್ಲಿ ಬೆಳವಣಿಗೆ ಕುಂಠಿತಾಗಿದೆ. ಗುರುವಿನ ಮುಖಾಂತರ ಕಲಿತರೆ ಅವನಿಗೆ ಒಬ್ಬ ಸಮರ್ಥ ಕಲಾವಿದರಾಗೋದಕ್ಕೆ ಸಾಧ್ಯತೆ ಇದೆ ಯಕ್ಷಗಾನದಲ್ಲೂ, ಅದರಲ್ಲೂ ಪ್ರಮುಖವಾಗಿ. ಧಾವಂತದ ಬದುಕು, ಪುರುಸೊತ್ತಿಲ್ಲ, ಸಮಯ ಇಲ್ಲ, ಕಲಿಯುವಷ್ಟು ವ್ಯವಧಾನ ಇಲ್ಲ, ಕಲಿತು ಏನಾಗಬೇಕು ಎನ್ನುವಂಥ ಒಂದು ಪ್ರಶ್ನೆ ಇದೆ ಅವರಲ್ಲಿ. ಅದೆಲ್ಲ ದೊಡ್ಡ ಸಂಗತಿ ಅಲ್ಲ. ನಾವು ಯಾವುದನ್ನು ಎಷ್ಟು ಗಂಭೀರವಾಗಿ ತಗೊಳ್ತೇವೋ ಅಷ್ಟು ಪರಿಣಾಮಕಾರಿ ಆಗ್ತದೆ ನಮಗೆ. ಲಘುವಾಗಿ ತಗೊಂಡ್ರೆ ಲಘುವೇ. ಈಗ ನೋಡಿ, ನಮಗೆಲ್ಲ ನಿಮಗೆ ನೋಡುವವರಿಗೆ, ಪ್ರೇಕ್ಷಕರ ಸಾಲಿನಲ್ಲಿ ಕೂತವರಿಗೆ ಅದು ಅನುಭವಕ್ಕೆ ಬರ್ತದಿಲ್ವೋ, ನಮಗೆ ರಂಗದಲ್ಲಿ ಅನುಭವ ಆಗ್ತದೆ. ನಮ್ಮ ಎದುರು ಬರುವಂಥ ಒಬ್ಬ ಪಾತ್ರಧಾರಿ ಯೂಟ್ಯೂಬನ್ನು ನೋಡಿಕೊಂಡು ಬಂದವ ಪ್ರತಿಕ್ರಿಯೆ ಹೇಗೆ ಕೊಡಬೇಕು ಅಂತ ಗೊತ್ತಿರೋದಿಲ್ಲ. ರಂಗದಲ್ಲಿ ಆ ನಾಲ್ಕು ಕಂಬದಲ್ಲಿ ಯಾವ ಪಾತ್ರ ಎಲ್ಲಿ ನಿಲ್ಲಬೇಕು, ಯಾವ ಸಂದರ್ಭದಲ್ಲಿ ಹೇಗಿರಬೇಕು, ಹೇಗೆ ಪ್ರತಿಕ್ರಿಯೆ ಕೊಡಬೇಕು ಅಂತ ಆ ಯೂಟ್ಯೂಬ್ ನೋಡ್ಕೊಂಡು ಬಂದವನಿಗೆ ಗೊತ್ತಿರೋದಿಲ್ಲ. ಅವನಿಗೆ ನಾವು ಅಲ್ಲಿ ಹೇಳಿಕೊಡ್ಲಿಕ್ಕೆ ಆಗೋದಿಲ್ಲ. ಹೊರಗೆ ಬಂದು ಹೇಳಿದರೆ ಅವನಿಗೆ ಮನಸ್ಸಿಗೆ ಬೇಸರ ಆಯಿತು. ಇನ್ನೊಬ್ಬ ಕರೆದ್ರೆ ಬರೋದಿಲ್ಲ, ನಾನು ಬರೋದಿಲ್ಲ ಅಂತ ಹೇಳ್ತಾರೆ. ಅವರು ಜೋರು ಮಾಡ್ತಾರೆ ಮಾರ್ರೆ, ಯಾರು ತಿದ್ದುವುದು? ಒಬ್ಬ ಗುರು ಅಂತ ಬೇಕಲ್ಲ. ಒಬ್ಬ ಇಲ್ಲಿ ಗುರು ಆದರೆ ಹಾಗೆ ಆಗೋದು. ಅಪಸವ್ಯಗಳು ಹೆಚ್ಚಾಗ್ತಾ ಉಂಟು ಈಗ. ಇದು ಸವಾಲ್. ನಾವು ಮನುಷ್ಯರಾಗಿ ಹುಟ್ಟಿದ್ದೇವೆ, ನಮ್ಮ ಬದುಕಿನಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕಲ್ವ. ಸಾಧನೆ ಮಾಡಬೇಕಿದ್ರೆ ನಾವು ಸಾಧನ ಕ್ಷೇತ್ರಕ್ಕೆ ಇಳೀಲೇಬೇಕು. ಆವಾಗ ಇದು ಸವಾಲಾಗಿ ಸ್ವೀಕಾರ ಮಾಡಿದರೆ ಮಾತ್ರ ಅದರಲ್ಲಿ ಯಶಸ್ವಿ ಆಗುವುದಕ್ಕೆ ಸಾಧ್ಯತೆ ಇದೆ. ನಾನೊಬ್ಬ ಕಲಾವಿದ, ಕಲಾವಿದನಾದವನಿಗೆ ತುಂಬ ಇದೆ, ಬೇಕಾದಷ್ಟು ಕಲಿಯೋದಕ್ಕಿದೆ. ಎಷ್ಟು ಕಲಿತರೂ ಕಡಿಮೆ ಆಗೋದು, ಇನ್ನೂ ಕಲಿಬೇಕು, ಇನ್ನೂ ಕಲಿಬೇಕು. ಆದರೆ ನಾನು ಅದರ ಜೊತೆ ಜೊತೆಯಲ್ಲಿ ಒಬ್ಬ ಮೇಳದ ಸಂಚಾಲಕನೂ ಆದೆ, ಮೇಳ ಮಾಡಿದೆ ನಾನು.
ಒಂದು 2 ವರ್ಷ ಪುತ್ತೂರು ಮಹಾಲಿಂಗೇಶ್ವರ ಮೇಳ, ಒಂದು 2 ವರ್ಷ ಕದ್ರಿ ಮಂಜುನಾಥ ಸ್ವಾಮಿ ಯಕ್ಷಗಾನ ಮೇಳ, ಡೇರ ಮೇಳ, ಆಮೇಲೆ ಒಂದು 7, 8, 9 ವರ್ಷ ನಮ್ಮ ಊರಿನ ಬಾಚಕೆರೆ ದುರ್ಗಾಪರಮೇಶ್ವರಿ ಯಕ್ಷಗಾನ ಮಂಡಳಿ ಬಯಲಾಟ ಮೇಳ, ಹೀಗೆ ಮಾಡಿದೆ. ಆಮೇಲೆ ಸಂಘಟಕನಾದೆ. ಮಳೆಗಾಲದಲ್ಲಿ ಗಣೇಶೋತ್ಸವ, ನವರಾತ್ರಿ ಇಂಥ ಸಂದರ್ಭದಲ್ಲಿ ಸಂಘಟಕನಾಗಿ ಕಲಾವಿದರನ್ನು ಜೋಡಿಸುವುದು, ಅವರಿಗೆ ಬೇಕಾದ ಸಂಘಟಕರಿಗೆ, ಈ ಸಂಯೋಜಕರಿಗೆ ಯಾವ ಪ್ರಸಂಗ ಬೇಕು ಆ ಪ್ರಸಂಗವನ್ನು ಆಯ್ದು ಅದಕ್ಕೆ ಬೇಕಾದಂಥ ಪಾತ್ರಧಾರಿಗಳನ್ನು ಜೋಡಿಸುವುದು ಮುಂಬೈಯಲ್ಲಿ. ಅಲ್ಲದೆ ನನ್ನದೇ ಆದಂಥ ವಿಶಿಷ್ಟವಾದ ಒಂದು ಕೊಡುಗೆಯನ್ನು ಯಕ್ಷಗಾನಕ್ಕೆ ಕೊಟ್ಟಿದ್ದೇನೆ. ಆ ಮೊದಲು ಬರಲಿಲ್ಲ ಅದು, ಈಗ ಇದೆ ಬೇಕಾದಷ್ಟು. ಯಕ್ಷ ಹಾಸ್ಯ ವೈಭವ ಅಂತ ತುಂಬ ಪ್ರಯೋಗ ಆಗಿದೆ, ನೂರಾರು ಪ್ರಯೋಗ ಆಗಿದೆ. ಅದರ ರೂವಾರಿ ನಾನೇ, ನನ್ನ ಕಲ್ಪನೆ ಅದು. ಹಾಸ್ಯಗಾರರನ್ನೇ ಒಟ್ಟು ಮಾಡಿ ಅವರಿಂದಲೇ ಒಂದು ಒಂದು ಕಥಾವಸ್ತುವನ್ನು ಆಯ್ದುಕೊಂಡು ಒಟ್ಟು ಪ್ರೇಕ್ಷಕರಿಗೆ ನಗುಬೇಕು. ಯಾಕೆ ಇದನ್ನು ಮಾಡಿದೆ ಅಂದರೆ, ನನ್ನ ಮೇಳದ ಯಕ್ಷಗಾನ ಮಾಡಿಸೋರು ಹಾಸ್ಯದ್ದು ಏನಾದರೂ ಇಲ್ವಾ, ಹಾಸ್ಯದ ಪ್ರಸಂಗ ಕೊಡಿ. ಯಕ್ಷಗಾನ ಮೇಳದಲ್ಲಿ ಬರೀ ಅದನ್ನೇ ಕೊಡುವುದಕ್ಕಾಗೋದಿಲ್ಲ, ಅದು ನವರಸ ಭರಿತವಾದ ಯಕ್ಷಗಾನ, ಅದು ಎಲ್ಲ ರಸವೂ ಬೇಕು. ಕೇಳೋದು ಯಕ್ಷಗಾನ ಕಾರ್ಯಕ್ರಮ ಸಂಯೋಜಕರು ಕೇಳೋದು ಒಂದು ಹಾಸ್ಯದ್ದು ಕೊಡಿ, ಹಾಸ್ಯ ತುಂಬ ಇರಬೇಕು ಅಂಥದ್ದು ಕೊಡಿ ಅಂತ ಕೇಳಿದಾಗ ಚಿಂತನೆ ನನಗೆ ಕಲ್ಪನೆ ಬಂತು. ನಾನು ಹಾಸ್ಯದ ಸನ್ನಿವೇಶಗಳನ್ನೇ ಜೋಡಿಸಿ ಒಂದು ಕಥಾವಸ್ತು ಮಾಡಿ ಅದು ಪ್ರಯೋಗ ನೂರಾರು ಕಂಡಿದೆ. ದುಬೈಯಲ್ಲೂ ಕೂಡ ತುಳು ಸಮ್ಮೇಳನದಲ್ಲಿ ಆ ಯಕ್ಷಗಾನ ಪ್ರದರ್ಶನ ತುಳು ಹಾಸ್ಯ ವೈಭವ ಮಾಡುವಂಥ ಅವಕಾಶ ಬಂತು. ಜನರು ಯಾವುದನ್ನು ಕೇಳ್ತಾರೋ ಅದನ್ನು ನಾವು ಕೊಡಲೇಬೇಕು. ಇಲ್ಲ ನಾವು ಕೊಟ್ಟದನ್ನು ಸ್ವೀಕಾರ ಮಾಡಬೇಕಿದ್ರೆ ಕಟೀಲು ಮೇಳವೋ ಮಂದರ್ತಿ ಮೇಳವೋ ಇಂಥ ಮೇಳ ಒಂದು ಹರಿಕೆದ್ದು ಅವ್ರಿಗೆ ಹರಿಕೆ ಸಂದಾಯ ಆದರೆ ಅವ್ರಿಗೆ ಎಷ್ಟು ಬೇಕಾದರೂ ಖರ್ಚು ಮಾಡ್ತಾರೆ. ನಮ್ಮದು ಹಾಗಲ್ಲ, ನಾವು ಕಲಾವಿದರನ್ನು ಒಟ್ಟು ಮಾಡಿಕೊಂಡು ನಾವು ಯಾವುದನ್ನು ಪ್ರದರ್ಶನ ಮಾಡ್ತೇವೋ ಅದು ಜನರಿಗೆ ಮೆಚ್ಚುಗೆ ಆಗಬೇಕು. ಮೆಚ್ಚುಗೆ ಆಗಬೇಕಿದ್ರೆ ಇಂಥದ್ದನ್ನೆಲ್ಲ ಮಾಡಲೇಬೇಕು, ಗಿಮಿಕ್ಸ್ಗಳು ಬೇಕೇ ಬೇಕಾಗ್ತದೆ. ಹಾಗಾಗಿ ನಾನು ಮೇಳವನ್ನು ಮಾಡುವಂಥ ಮನಸ್ಸು ಮಾಡಿದ್ದು ಯಾವುದು ಸಾಧನೆ ಮಾಡುವ, ಈ ಕ್ಷೇತ್ರಕ್ಕೆ ಬಂದಾಗಿದೆ, ಇನ್ನು ಇದರಿಂದ ಹೊರಗೆ ಹೋಗುವಾಗಿಲ್ಲ, ಇದರಲ್ಲಿ ಏನಾದರೂ ಮಾಡುವ ಅಂತ ಹೇಳಿ ಮೇಳ ಮಾಡಿದ್ದು, ಸಂಘಟಕನದ್ದು, ಯಕ್ಷಗಾನ ಪ್ರಸಂಗ ಬರೆದದ್ದು, ಆಮೇಲೆ ಯಕ್ಷ ಗುರುಗಳ ಒಂದು ಸಮಾವೇಶ ನಾವೊಂದು ಭೀಷಣಲ್ಲಿ ಈ ಕಲ್ಪನೆ ಎಲ್ಲ ಮಾಡಿಕೊಂಡು ಯಕ್ಷಗಾನಕ್ಕೆ ಪೂರಕವಾದ್ದು. ಸರ್ಕಾರವು ಒಂದು ಅವಕಾಶ ಕೊಟ್ಟಿದ್ದು, ಕರ್ನಾಟಕ ಯಕ್ಷಗಾನ ಬಯಲಾಟ ಅಕಾಡೆಮಿ, ಅದರಲ್ಲಿ ಸದಸ್ಯರಾಗಿ ಒಂದು ಅವಧಿಯಲ್ಲಿ ಕೆಲಸ ಮಾಡುವಂಥ ಅವಕಾಶವು ಆ ಸಂದರ್ಭದಲ್ಲಿ ಸಿಕ್ಕಿತ್ತು.